ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದಂತೆ ಎರಡನೇ ಹಂತದ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ಎಂದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಅದೇ ರೀತಿಯಾಗಿ ಈಗಾಗಲೇ ಎಸ್ ಎಸ್ ಪಿಗೆ ಸಂಬಂಧಿಸಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಮೌಂಟ್ ಕೂಡ ಕ್ರೆಡಿಟ್ ಆಗ್ತಾ ಇದೆ. ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ನನಗೆ ಅವರ ಅಪ್ಲಿಕೇಶನ್ ಸ್ಟೇಟಸ್ನ ಸ್ಕ್ರೀನ್ಶಾಟನ್ನು ಕೂಡ ಕಳಿಸಿದ್ದಾರೆ. ಅದರ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಹಂತದಲ್ಲಿ ಯಾವ್ಯಾವ ವಿದ್ಯಾರ್ಥಿದು ಅಪ್ಡೇಟ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದೀನಿ. ನಿಮ್ಮದು ಕೂಡ ಯಾವ ಹಂತದಲ್ಲಿದೆ, ಯಾರ್ಯಾರ್ದು ಅಪ್ಡೇಟ್ ಆಗಿದೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ಬೋದು ಅನೇಕ ಜನ, ಅಂದರೆ ನಾನು ಈಗಾಗಲೇ ಹೇಳಿದ್ದೆ ನಿಮಗೆ, ಎಸ್ ಟಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಸ್ ಸಿ ವರ್ಗ ಆಗಿರ್ಬೋದು, ಅದೇ ರೀತಿಯಾಗಿ ಒ ಬಿ ಸಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಜೊತೆಗೆ ಜನರಲ್ ವರ್ಗದ ವಿದ್ಯಾರ್ಥಿಗಳಾಗಿರ್ಬೋದು, ಮೈನಾರಿಟಿ ಸ್ಟೂಡೆಂಟ್ಗಳದ್ದು ಕೂಡ ಅಪ್ಡೇಟ್ ಕೂಡ ಆಗಿದೆ. ಇವ್ರದ್ದು ಸೆಕೆಂಡ್ ಲೆವೆಲಲ್ಲಿ ಇತ್ತು, ಈಗ ಥರ್ಡ್ ಲೆವೆಲ್ ಹೋಗಿ ಫೋರ್ತ್ ಲೆವೆಲ್ವರೆಗೂ ಕೂಡ ಇವ್ರದ್ದು ಅಪ್ಡೇಟ್ ಆಗಿದೆ. ಇನ್ನು ಇನ್ನು ಫಿಫ್ಟೀನ್ ಡೇಸಲ್ಲಿ, ಅಂದರೆ ಇನ್ನು ಹದಿನೈದು ದಿನಗಳ ಒಳಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಎರಡನೇ ಹಂತದ ಅನುದಾನ ಜಮಾ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಇದು ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ತೋರಿಸ್ತಾ ಇರೋದು ನಾನು. ಇಲ್ಲಿ ನೋಡ್ಬೋದು, ಅವ್ರದ್ದು ಫಸ್ಟ್ ಲೆವೆಲ್ ಕೂಡ ವೆರಿಫಿಕೇಷನ್ ಕೂಡ ಎಸ್ ಆಗಿದೆ, ಸೆಕೆಂಡ್ ಲೆವೆಲ್ ಕೂಡ ಎಸ್ ಆಗಿದೆ. ಇಲ್ಲಿ ನೋಡ್ಬೋದು ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಎಸ್ ಟಿ ವರ್ಗಕ್ಕೆ ಐದು ಸಾವಿರದ ಮುನ್ನೂರು ಮತ್ತು ಐದು ಸಾವಿರದ ಮುನ್ನೂರ ಎಪ್ಪತ್ತು. ಜೊತೆಗೆ ಇಲ್ಲಿ ಪಿ ಅಮೌಂಟ್ ಕೂಡ ನೋಡ್ಬೋದು ಎಸ್ ಆಗಿ, ಪುಷ್ ಟು ಡಿ ಬಿ T ಕೂಡ ಎಸ್ ಆಗಿ ಹತ್ತು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಆಗಿದೆ. ಇಲ್ಲಿ ಫೋರ್ತ್ ಲೆವೆಲಲ್ಲಿ payment approved by D D O, ಇನ್ನು ಡಿ ಬಿ ಟಿ ಮಾತ್ರ ನೋ ಅಂತ ಇದೆ, ವೇಟೆಡ್ ಅಂತ ಇದೆ. ಒಟ್ಟು ಹತ್ತು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಈ ವಿದ್ಯಾರ್ಥಿಗೆ, ಅಂದರೆ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ವಿದ್ಯಾರ್ಥಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ. ನಿಮಗೂ ಕೂಡ ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಇದು ಫೋರ್ತ್ ಲೆವೆಲಲ್ಲಿ ಇದ್ದರೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ. ಯಾಕಂದರೆ ಇದು ಅಪ್ಡೇಟ್ ಆಗೋಕ್ಕೆ ಸುಮಾರು ಹದಿನೈದು ದಿನಗಳವರೆಗೂ ಕೂಡ ತೆಗೆದುಕೊಳ್ಳುತ್ತೆ. ಆದ ನಂತರ ನೀವು ಕೂಡ ಫೋರ್ತ್ ಲೆವೆಲಲ್ಲಿ ಇರುವಂಥವರು ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೊರಿ. ಇಲ್ಲಿ ನೋಡ್ಬೋದು, ಬೇರೆ ವಿದ್ಯಾರ್ಥಿ ಕೂಡ ತೋರಿಸ್ತಾ ಇದ್ದೀನಿ. ಇದು ನೋಡ್ಬೋದು, department of minority welfare department, ಅಂದರೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಪ್ಲಿಕೇಶನ್ ವೆರಿಫೈ ಕೂಡ ಆಗಿದೆ, ಎಸ್ ಆಗಿದೆ, ಅಪ್ರೂವ್ಡ್ ಎಲಿಜಿಬಲ್ ಎಸ್ ಇದೆ. ಜೊತೆಗೆ ವಿದ್ಯಾಶ್ರೀ ಸ್ಕೀಮ್ ಅಡಿಯಲ್ಲಿ ಇವರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಕೂಡ ಎಸ್ ಆಗಿದೆ. ನಾನು ಈಗಾಗಲೇ ಹೇಳಿದ್ದೆ ನಿಮ್ಗೆ, ಊಟ ವಸತಿ ಯೋಜನೆ ಅಡಿಯಲ್ಲಿ ನಿಮಗೆ ಹದಿನೈದು ಸಾವಿರ ಸಿಗಬೇಕಾಗಿತ್ತು ಅಂದ್ರೆ ನೀವು ಹಾಸ್ಟೆಲ್ಗೆ ಅಪ್ಲಿಕೇಶನ್ಗಳನ್ನು ಹಾಕಿರಬೇಕು, ಅದು ಅಲಾಟೆಡ್ ಆಗಿರಬೇಕು. ನಂತರ ಅಲ್ಲಿ ಅಲಾಟೆಡ್ ಆದಂಥ ವಿದ್ಯಾರ್ಥಿಗಳು ಹಾಸ್ಟೆಲ್ ಸೆಲೆಕ್ಷನ್ ಆಗಿರಬಾರ್ದು, ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳಿದ್ದೆ. ಈ ವಿದ್ಯಾರ್ಥಿಗೂ ನೋಡ್ಬೋದು, ಥರ್ಡ್ ಲೆವೆಲ್ ಹೋಗಿ ಫೋರ್ತ್ ಲೆವೆಲ್ವರೆಗೂ ಕೂಡ ಬಂದಿದೆ. ಅವ್ರದ್ದು ಕೂಡ D D O approved by no ಅಂತ ಇದೆ. ಇನ್ನು ಒಂದು ವಾರದಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಯಾರ್ದು ಫೋರ್ತ್ ಲೆವೆಲ್ವರೆಗೆ ಬಂದಿದೆ ಅಲ್ಲ, ಅಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ವಾರದಲ್ಲಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಮತ್ತು ಈಗಾಗಲೇ ಅಮೌಂಟ್ ಕೂಡ ಕ್ರೆಡಿಟ್ ಆಗಿರ್ಬೋದು. ನೀವು ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೊರಿ. ಈ ವಿದ್ಯಾರ್ಥಿಗೆ ಹದಿನೈದು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ಅಮೌಂಟು ಸ್ಯಾಂಕ್ಷನ್ ಆಗಿದೆ ಊಟ ವಸತಿ ಯೋಜನೆ ಅಡಿಯಲ್ಲಿ. ಇಲ್ಲಿ ಮತ್ತೆ ಬೇರೆ ವಿದ್ಯಾರ್ಥಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಇದು ಕೂಡ ಟ್ರೈಬಲ್ ವೆರಿಫೈ ಡಿಪಾರ್ಟ್ಮೆಂಟ್ದು. ಈ ವಿದ್ಯಾರ್ಥಿಗೂ ಕೂಡ ಹತ್ತು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಫೋರ್ತ್ ಲೆವೆಲಲ್ಲಿ ಬಂದಿದೆ.
ಸಾರಿ, ಅದನ್ನೇ ತೋರಿಸಿದ್ದೆ ನಾನು. ಇಲ್ಲಿ ನೋಡ್ಬೋದು, ಬೇರೆ ವಿದ್ಯಾರ್ಥಿದು ಕೂಡ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಬೋರ್ಡ್ ಕ್ಲಾಸಸ್ ವೆರಿಫೈ ಡಿಪಾರ್ಟ್ಮೆಂಟ್ ಅದು ಅವ್ರದ್ದು ಕೂಡ ಫೀ ಕನ್ಸೆಷನ್ ಎಸ್ ಆಗಿದೆ. ಪುಶ್ ಟು ಡಿ ಬಿ ಟಿ ಕೂಡ ಎಸ್ ಆಗಿ ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಒಟ್ಟು ಹತ್ತು ಸಾವಿರ ರೂಪಾಯಿಗಳ ಅಮೌಂಟು ಅವರ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗಿದೆ. ನೀವು ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಈ ವಿದ್ಯಾರ್ಥಿ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಯರ್ದು O B C department fee reimbursement amount ಹದಿನೆಂಟು ಸಾವಿರ ರೂಪಾಯಿಗಳಾಗಿದೆ. ಪುಶ್ ಟು ಡಿ ಬಿ ಟಿ ಕೂಡ ಎಸ್ ಆಗಿದೆ. ಇಲ್ಲಿ D D O approved by ಮಾತ್ರ ನೋ ಅಂತ ಇದೆ. ಅವ್ರಿಗೂ ಕೂಡ ಸದ್ಯದಲ್ಲೇ ಅಮೌಂಟ್ ಕೂಡ ಕ್ರೆಡಿಟ್ ಆಗುತ್ತೆ. ನಿಮ್ಮದು ಕೂಡ ನಿಮ್ಮ ಎಸ್ ಎಸ್ ಪಿ ಸ್ಟೇಟಸನ್ನು ಚೆಕ್ ಮಾಡಿಕೊಂಡು ಯಾವ ಹಂತದಲ್ಲಿದೆ ಎಂಬುದನ್ನು ಕೂಡ ಚೆಕ್ ಮಾಡಿ ನನಗೆ ತಿಳಿಸ್ಬೋದು. ಇದೇ ತಿಳಿಸಿದಾಗೆ ನೋಡ್ಬೋದು, ಅವ್ರದ್ದು ಮೊದಲಿಗೆ ಕೇವಲ ಬ್ಲ್ಯಾಕ್ಬೋರ್ಡ್ ಕ್ಲಾಸಸ್ ಫಸ್ಟ್ ಲೆವೆಲ್ ಮಾತ್ರ ಎಸ್ ಅಂತ ಇತ್ತು. ಆದರೆ ಈಗ ಡಿ ಡಿ ಒ ಕೂಡ ಎಸ್ ಅಂತ ಆಗಿದೆ. ನೋಡ್ಬೋದು, ಇಲ್ಲಿ ಎರಡು ದಿನದ ಹಿಂದಷ್ಟೇ ಅವರು ಸ್ಕ್ರೀನ್ಶಾಟನ್ನು ಕೂಡ ಕಳಿಸಿದ್ದಾರೆ. ನಿನ್ನೆ ಇವ್ರದ್ದು push to D B T yes ಕೂಡ ಆಗಿದೆ. ನಿಮ್ಮೂ ಕೂಡ ಯಾರ್ಯಾರ್ದಾಗಿದೆ ಯಾರ್ಯಾರ್ದಾಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಎರಡನೇ ಹಂತದ ಅನುದಾನ ಪ್ರತಿ ಇಲಾಖೆಗೂ ಕೂಡ ಈಗಾಗಲೇ ಬಿಡುಗಡೆ ಆಗಿದೆ. ನೂರಕ್ಕೆ ನೂರರಷ್ಟು ಈ ವಾರದಲ್ಲಿ ಯಾರ್ದು ಥರ್ಡ್ ಲೆವೆಲ್ ಫೋರ್ತ್ ಲೆವೆಲ್ ಇದೆಯಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಅಮೌಂಟ್ ಕ್ರೆಡಿಟ್ ಆಗೇ ಆಗುತ್ತೆ. ದಯವಿಟ್ಟು ವೇಟ್ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.